ವೇದಿಕೆ.
ಈ ದಿನ ಮುಳಬಾಗಲ್ ತಾಲೂಕಿನಲ್ಲಿ ತಾಯಲೂರು ಭಾಗದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು ಮತ್ತು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ 2023ರ ಅಭ್ಯರ್ಥಿಯಾದಂತಹ ಆತ್ಮೀಯರಾದಂತಹ ಆದಿನಾರಾಯಣರವರೇ, ಇದೇ ತಾಲೂಕಿನ ಮಾಜಿ ಶಾಸಕರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು, ನಮ್ಮ ನಿಮ್ಮೆಲ್ಲರ ಆತ್ಮೀಯರಾದಂತ ಕೊತ್ತೂರು ಮಂಜುನಾಥ್ರವರೇ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಾದಂತ ರಾಮಲಿಂಗಾರೆಡ್ಡಣ್ಣವರೇ, ಉತ್ನೂರ್ ಸೀರಣ್ಣವರೇ, ಅಮಾನುಲ್ಲಾ ಅವರೇ ಮತ್ತು ಆಲಂಗೂರ್ ಶಿವಣ್ಣವರೇ ಮತ್ತು ಎಲ್ಲ ನಮ್ಮ ಸಹೋದರಿಯರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳೇ, ಯಾರು ಕೂಡ ಅನ್ಯತಾ ಭಾವಿಸಬೇಡಿ. ಈಗಾಗಲೇ ಬಹಳ ಸಮಯ ಆಗಿದೆ, ಮಳೆ ಬರ್ತಕ್ಕಂಥ ಸೂಚನೆ ಕೂಡ ಇರೋದ್ರಿಂದ ಮತ್ತು ನಾನು ಮತ್ತು ಕೊತ್ತೂರು ಮಂಜುನಾಥ್ ಅವರು ಕೃಷ್ಣ ಜನ್ಮಾಷ್ಟಮಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೋಲಾರದಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ನಾವು ಅಲ್ಲಿಗೆ ಹೋಗ್ಬೇಕಾಗಿದೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ನಮ್ಮ ಮುಖಂಡರುಗಳೇ, ಎಲ್ಲ ನಮ್ಮ ನಾಲ್ಕು ಪಂಚಾಯಿತಿ ತಾಯಲೂರು, ಎಮ್ಮೆನತ್ತ, ಮೋತಕ್ಪಲ್ಲಿ ಮತ್ತು ದೂಲಪಲ್ಲಿ ಗ್ರಾಮ ಪಂಚಾಯಿತಿಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ತಾಯಂದ್ರೆ, ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಈ ಕಾರ್ಯಕ್ರಮದ ಹೆಸರೇ ಆಗ್ಲೇ ನಮ್ಮ ಜ್ಞಾನೇಶ್ ಹೇಳ್ತಾ ಇದ್ರು, ದೀರ್ಘ ಸುಮಂಗಲಿ ಭವ ಅಂತೇಳಿ. ದೀರ್ಘ ಸುಮಂಗಲಿ ಭವ ಅಂತ ಹೇಳಿದ್ರೆ ಹೆಣ್ಣು ಸುಮಂಗಲಿಯಾಗಿ ಇರಬೇಕು, ದೀರ್ಘಕಾಲ ಆಯುಷ್ಯ ಇರಬೇಕು, ಅವಳು ಸಂತೋಷದಿಂದ ಬದುಕಬೇಕು, ಬಾಳಬೇಕು, ಸ್ವಾವಲಂಬನೆಯ ಬದುಕನ್ನ ಬದುಕಬೇಕು, ಸಮಾಜದ ಮುಖ್ಯವಾಹಿನಿಗೆ ಮಹಿಳೆಯನ್ನ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಕಾರ್ಯಕ್ರಮ. ಬಹುಶಃ ಈ ಕಾರ್ಯಕ್ರಮದ ಆಲೋಚನೆ ಆದಿನಾರಾಯಣರವ್ರಿಗೆ ಮತ್ತೆ ನಮ್ಮೆಲ್ಲ ಹಿರಿಯ ಮುಖಂಡರಿಗೆ, ವಿಶೇಷವಾಗಿ ಪಾಪ ಇವತ್ತು ನೀಲ್ಕಂಠಣ್ಣವ್ರು ಇಲ್ಲ ನಮ್ಮ ಜೊತೆಗೆ, ಮಾಜಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು. ಈ ಕಾರ್ಯಕ್ರಮವನ್ನ ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಅವರು ಹೆಚ್ಚು ಪಾತ್ರವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇಡೀ ತಾಲೂಕಿನ ಆದ್ಯಂತ ಮಾಡಬೇಕು ಅಂತೇಳಿ ಇದ್ದಂಥವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಇದೊಂದು ವಿಶೇಷವಾದಂತ ಕಾರ್ಯಕ್ರಮ. ರಾಮಲಿಂಗಾರೆಡ್ಡಿ ಹೇಳ್ತಾ ಇದ್ರೆ ಯಾವುದೋ ಒಂದು ಪತ್ರಿಕೆಯಲ್ಲಿ ಮಹಿಳೆಯರಿಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಪುರುಷರಿಗಿಲ್ಲ ಅಂತೇಳಿ ಕ್ವಶನ್ ಮಾರ್ಕ್ ಏನ ಹಾಕಿದ್ರು ಅಂತ. ದೀರ್ಘ ಸುಮಂಗಲಿ ಭವ ಅಂದ್ರೆ ಅದು ಪುರುಷರ ಕಾರ್ಯಕ್ರಮನ. ಹೆಣ್ಮಕ್ಳನ್ನ ಗೌರವಿಸೋದ್ರ ಜೊತೆಗೆ ಯಾರು ನಾವೆಲ್ಲ ಪುರುಷರಿದ್ದೀರಿ, ಅವರು ದೀರ್ಘ ಸುಮಂಗಲಿ ಅಂದ್ರೆ ನಾವು ಬದುಕಿದ್ರೆ ಅವ್ರು ದೀರ್ಘ ಸುಮಂಗಲಿ ಆಗೋದು. ಪುರುಷರು ಆಯುಷ್ ಇರಬೇಕು, ಅವರು ದೀರ್ಘಾಯುಷ್ಯರಾಗಿರ್ಬೇಕು ಅಂತಕ್ಕಂಥ ಆ ಒಂದು ಆಲೋಚನೆಯನ್ನು ಇಟ್ಕೊಂಡೆ ಈ ಕಾರ್ಯಕ್ರಮ ಮಾಡಿರೋದು. ಹಂಗಾಗಿ ಈ ಕಾರ್ಯಕ್ರಮ ಅತ್ಯಂತ ಉತ್ತಮವಾದಂತ ಕಾರ್ಯಕ್ರಮ. ನಾವಾದ್ರೂ ಕೂಡ ಬಂದಾಗ ಈ 4 ಪಂಚಾಯಿತಿಗಳಿಂದ ಜನ ನೋಡಿ, ನಾನು ಆದಿನಾರಾಯಣರವ್ರು ಕೇಳಿದೆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ, ಎಷ್ಟು ಗ್ರಾಮ ಪಂಚಾಯಿತಿಗಳಿಂದ ಬಂದಿದ್ದಾರೆ, ಏನು ಇಡೀ ತಾಯಲೂರು ಹೋಬಳಿಯ ಎಲ್ಲ ಗ್ರಾಮ ಪಂಚಾಯಿತಿಗಳಿಂದ ಬಂದಿದ್ದಾರಾ ಅಥವಾ ತಾಯಲೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿಗಳಿಂದ ಬಂದಿದ್ದಾರೆ, ಇಲ್ಲ 4 ಪಂಚಾಯಿತಿ ಅಂದ್ರು. ನಿಜವಾಗ್ಲೂ ಕೂಡ ಯಾರ್ಯಾರು ಈ ಒಂದು ದೀರ್ಘ ಸುಮಂಗಲಿ ಭವ ಸಂಘಟನೆ ಮಾಡೋದಕ್ಕೆ ಒಂದು ಜವಾಬ್ದಾರಿ ಅಂತ ಇಟ್ಕೊಂಡು, ಆಸಕ್ತಿ ಅಂತ ಇಟ್ಕೊಂಡು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೆಣ್ಮಕ್ಳನ್ನು ಸೇರಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಜವಾಬ್ದಾರಿಯಿಂದ ಮಹಿಳೆಯರಿಗೆ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಇವತ್ತಿನಿಂದ ಅಲ್ಲ, ಮೊದಲಿಂದ ಕೂಡ ರೂಪಿಸ್ಕೊಂಡ್ ಬಂದಿದೆ. ಬಹುಶಃ ಈ ಪಕ್ಷದ ಜವಾಬ್ದಾರಿಯನ್ನ ಸ್ವಾತಂತ್ರ್ಯದ ನಂತರ ಯಾರಾದ್ರೂ ಕೂಡ ದೀರ್ಘಕಾಲ ನಡೆಸಿದ್ದಾರೆ ಅಂದ್ರೆ ಅದು ನಮ್ಮ ಮಹಿಳೆಯರೇ, ಶ್ರೀಮತಿ ಇಂದಿರಾ ಗಾಂಧಿ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಶ್ರೀಮತಿ ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಈ ದೇಶದ ದೀರ್ಘಕಾಲದ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನ ಮುನ್ನಡೆಸಿದಂತವರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ತದನಂತರ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ಸಿನ ಅಸ್ತಿತ್ವಕ್ಕೆ ಧಕ್ಕೆ ಬರಬಹುದು ಅಂತಂತ ಸಂದರ್ಭದಲ್ಲಿ ನಾನಿದ್ದೇನೆ ಅಂತೇಳಿ ಜವಾಬ್ದಾರಿಯನ್ನು ಹೊತ್ಕೊಂಡು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ದೀರ್ಘಕಾಲ 2 ಬಾರಿ ಕೇಂದ್ರದಲ್ಲಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಇದ್ದಂತ ಸಂದರ್ಭದಲ್ಲಿ ಬಹುಶಃ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಯಾರಾದ್ರೂ ಕೂಡ ಮಹಿಳೆಯರನ್ನ ರಾಜಕೀಯ ಸಭೆಗಳಿಗೋ ಅಥವಾ ಯಾವ್ದಾದ್ರೂ ಸರ್ಕಾರಿ ಸಭೆಗಳಿಗೋ ಕರೆದಿದ್ರೆ ಅವರು ಮುಖ್ಯಮಂತ್ರಿ ಆಗಿದ್ದಂತ ಪೂರ್ವದಲ್ಲಿ ಯಾರು ಕೂಡ ಬರ್ತಾ ಇರ್ಲಿಲ್ಲ. ಎಲ್ಲಾ ಸಭೆಗಳಲ್ಲಿ ಕೂಡ ಪುರುಷರೇ ಇರ್ತಾ ಇದ್ರು. ಎಲ್ಲೋ ಬೆರಳೆಣಿಕೆಯಷ್ಟು ಜನ ಜನಪ್ರತಿನಿಧಿಗಳಾಗಿದ್ದಂತವ್ರು ಕೂಡ ಮಾತ್ರ ಮಹಿಳೆಯರು ಬರ್ತಾ ಇದ್ರು. ಅವರು ಅವತ್ತು ತೆಗೆದುಕೊಂಡಂತ ಕಾರ್ಯಕ್ರಮ ಶ್ರೀ ಮೋಟಮ್ನವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಶ್ರೀ ಶಕ್ತಿಗಳ ಸಂಘಗಳ ರಚನೆ ಮಾಡ್ತಕ್ಕಂಥ ಆಲೋಚನೆ ತೆಗೆದುಕೊಂಡು ಅದನ್ನು ಇಡೀ ರಾಜ್ಯವ್ಯಾಪಿ ಶ್ರೀಶಕ್ತಿ ಸಂಘಗಳ ರಚನೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಸುತ್ತು ನಿಧಿ ಅಂತೇಳಿ ಕೇವಲ 5,000 ಕೊಟ್ಟು ಆ ಸಂಘಗಳನ್ನ ಮುನ್ನಡೆಸ್ತಕ್ಕಂಥ ಒಂದು ಹೊಸ ಆಲೋಚನೆ, ಹೊಸ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದು ಕೂಡ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ. ಇವತ್ತು ಅದಾದ ನಂತರ ಇವತ್ತು ನಮ್ಮ ಸಿದ್ದರಾಮಣ್ಣವರು, DK Shivakumar ಸಾಹೇಬರು ಇವತ್ತೇನು ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಮಹಿಳೆಯರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು, ಯಾವ ಮಹಿಳೆಯರು ಯಾರತ್ರ ಕೂಡ ಹೋಗಿ ಕೈ ಚಾಚಬಾರ್ದು, ಅವರು ಸ್ವಾವಲಂಬನೆಯ ಬದುಕನ್ನು ಬದುಕಬೇಕು, ಅವರು ಯಾರ ಮನೆ ಬಾಗಿಲಿಗೆ ಹೋಗ್ಬಾರ್ದು ಅಂತೇಳಿ ಇವತ್ತು ತಾವೆಲ್ಲ ಸಂತೋಷದಲ್ಲಿದ್ರಿ. ಏನು ಕೇಂದ್ರದಲ್ಲಿ ನಾವೆಲ್ಲ ಕೂಡ ಏನೋ ಒಂದು ಆಸೆ ಇಟ್ಕೊಂಡಿದ್ವಿ, ಏನೋ ಬಿಜೆಪಿ ಹೊಸ ಆಲೋಚನೆಗಳೊಂದಿಗೆ ಬಂದಿದೆ, ಅವರು ಏನು ಹೊಸ ಹೊಸ ಕಾರ್ಯಕ್ರಮಗಳನ್ನು ಕೊಡ್ತಾರೆ, ಏನು ಗಗನಕ್ಕೇರಿದಂತ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡ್ಬೋದು, ಮತ್ತೆ ಏನು ಕಪ್ಪು ಹಣ ಇದೆ ವಿದೇಶದಲ್ಲಿ ಇದೆ ಅಂತೇಳಿ ಅಪಪ್ರಚಾರ ಮಾಡಿದ್ರು, ಅದೆಲ್ಲವನ್ನ ತಂದು ನಮ್ಮ ಅಕೌಂಟ್ಗಳಿಗೆ ಹಾಕ್ತೀವಿ ಅಂತ ಏನು ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು, ಅವೆಲ್ಲವನ್ನ ಮಾಡಬಹುದು ಅಂತೇಳಿ ನಾವೆಲ್ಲ ಕೂಡ ನಿರೀಕ್ಷೆ ಮಾಡಿದ್ವಿ. ಆದ್ರೆ ಏನಾಯ್ತು ಬಿಜೆಪಿ ಬಂದ್ಮೇಲೆ ಅಂದ್ರೆ, ಯಾವ ಅಗತ್ಯ ವಸ್ತುಗಳನ್ನ ನಾವು ದಿನಬಳಕೆ ಪ್ರತಿನಿತ್ಯ ಬಳಕೆ ಮಾಡ್ತೀವಿ, ಆ ಎಲ್ಲ ಅಗತ್ಯ ವಸ್ತುಗಳು, ಅದು ಎಣ್ಣೆ ಇರ್ಬೋದು, ಬೇಳೆಕಾಳು ಇರ್ಬೋದು, ಅಥವಾ ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಗ್ಯಾಸ್ ಇರ್ಬೋದು, ಪ್ರತಿಯೊಂದು ಅಗತ್ಯ ವಸ್ತು ಕೂಡ ಬೆಲೆಗಳು ಗಗನಕ್ಕೇರಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ 2023ರ ಚುನಾವಣೆ ಪೂರ್ವದಲ್ಲಿ ಏನಾದ್ರೂ ಕೂಡ ನಾವು ಸಹಾಯ ಮಾಡಬೇಕು, ನಮ್ಮ ಬಡವರಿಗೆ ಸಹಾಯ ಮಾಡಬೇಕು, ವಿಶೇಷವಾಗಿ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ರೈತರಿಗೆ ನಾವು ಸಹಾಯ ಮಾಡಬೇಕು, ನಮ್ಮ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಗ್ಯಾರಂಟಿ ಯೋಜನೆಗಳನ್ನು ತಂದ್ವು. ಆ ಗ್ಯಾರಂಟಿ ಯೋಜನೆಗಳು ಕೂಡ ಮಹಿಳಾ ಕೇಂದ್ರೀಕೃತ ಕಾರ್ಯಕ್ರಮಗಳೇ. ಪ್ರತಿ ಮಹಿಳೆಗೂ ಕೂಡ ಮನೆ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿ 2000 ರೂಪಾಯಿ ಕೊಡುವಂತದ್ದು, ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಶಕ್ತಿ ಯೋಜನೆ ಅಡಿ ಏನು ಅವರು ಮಹಿಳೆಯರು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ, ಸರ್ಕಾರಿ ಬಸ್ನಲ್ಲಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಫ್ರೀ ಆಗಿ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಮಹಿಳಾ ಕೇಂದ್ರೀಕೃತವಾಗಿ ತಂದಂತ ಯೋಜನೆಗಳು. ಇವತ್ತು ನಮ್ಮ ಪುರುಷರು ಕೇಳಿದ್ರು ಅಂತ ಹೇಳ್ತಾರೆ ರಾಮಲಿಂಗಾರೆಡ್ಡಣ್ಣ, ಮನೆಯಲ್ಲಿ ಕರೆಂಟ್ ಬಿಲ್ ಬಂದಿದ್ರೆ ಮಹಿಳೆಯರು ಕಟ್ತಾ ಇದ್ರ ಪುರುಷರು ಕಟ್ತಿದ್ರಣ್ಣ? ಪುರುಷರೇ ಕಟ್ತಿದ್ರು. ಇವಾಗ ಕರೆಂಟ್ ಫ್ರೀ ಮಾಡಿದ್ವಲ್ಲ, ಅದು ಪುರುಷರಿಗೆ ಅಲ್ವಾ? ಹಂಗಾಗಿ ಪುರುಷರಿಗೂ ಕೂಡ ಸಮಾನವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಅದಾದ್ಮೇಲೆ ಅಕ್ಕಿ ನಾವು ಮನೆಗೆ ಏನಾದ್ರೂ ತಂದಾಕ್ಬೇಕಾದ್ರೆ ಪುರುಷರು ತಂದಾಕ್ಬೇಕಾ ಮಹಿಳೆಯರು ತಂದಾಕ್ತಿದ್ರ? ಪುರುಷರೇ ತಂದಾಕ್ತಿದ್ವಿ. ಇವತ್ತು ಅಕ್ಕಿ 10 ಕೆಜಿ ಫ್ರೀ ಕೊಟ್ಟಿದ್ವಿ ಅಂದ್ರೆ ಅದು ಪುರುಷರಿಗೆ ಕೊಟ್ಟಿರ್ತದಲ್ಲ, ಪುರುಷರಿಗೂ ಕೂಡ ನಮ್ಮ ಪಕ್ಷ ಕಾರ್ಯಕ್ರಮ ಕೊಟ್ಟಿದೆ. ಪಾಪ ಪತ್ರಿಕೆಯಲ್ಲಿ ವರದಿ ಮಾಡೋರು ಕೂಡ ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷ ಪುರುಷರಿಗೂ ಮಹಿಳೆಯರಿಗೂ ಸಮಾನವಾಗಿ ಕಾರ್ಯಕ್ರಮಗಳನ್ನು ಕೊಡ್ತದೆ. ಆದ್ರೆ ಹೆಚ್ಚು ಮಹಿಳೆಯರಿಗೆ ಯಾಕೆ ಕೊಡ್ತದೆ ಅಂದ್ರೆ, ಇವತ್ತು ನಮ್ಮ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವತ್ತು ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಪುರುಷರಿಗೆ ಸರಿ ಸಮಾನವಾಗಿ ಇವತ್ತು ಹೆಚ್ಚು ಮಹಿಳೆಯರ ಜನಸಂಖ್ಯೆ ಇರೋದ್ರಿಂದ ಈ ಸಮಾಜವನ್ನ ಮುನ್ನಡೆಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ, ಈ ಸಮಾಜವನ್ನ ಅಭಿವೃದ್ಧಿಯ ಕಡೆಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಮಹಿಳೆಯರು ಹೆಚ್ಚು ಪಾತ್ರ ವಹಿಸಬೇಕು.
ಮಹಿಳೆಯರು ಹೆಚ್ಚು ಸಕ್ರಿಯವಾಗಿರ್ಬೇಕು, ಮಹಿಳೆಯರು ಹೆಚ್ಚು ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ ಆಗುಹೋಗುಗಳಲ್ಲಿ ತೊಡಗಿಸ್ಕೊಬೇಕು ಅಂತೇಳಿ ಮಹಿಳಾ ಕೇಂದ್ರೀಕೃತವಾದಂತ ಕಾರ್ಯಕ್ರಮಗಳನ್ನ ನಾವಿವತ್ತು ಕೊಡ್ತಾ ಇದೀವಿ. ಇದು ಕಾಂಗ್ರೆಸ್ ಪಕ್ಷ. ಹಂಗಾಗಿ ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ರಿಸರ್ವೇಶನ್ ಅನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ನಗರ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಗ್ರಾಮೀಣ ಭಾಗದಲ್ಲಿ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ಮೀಸಲಾತಿಯನ್ನು ತಂದು ಅವಕಾಶಗಳನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ. ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಜವಾಬ್ದಾರಿ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬದ್ಧತೆ ಇದೆ. ಅದನ್ನ ಅರ್ಥಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರಾಗಿ ಇವತ್ತು ನನಗೆ 68,000 ಮತ ಹಾಕಿದ್ದಾರೆ ಈ ಮುಳಬಾಗಲ್ ತಾಲೂಕಿನಲ್ಲಿ. ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡಬೇಕು ಅಂತೇಳಿ ಇವತ್ತು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನ ಅತ್ಯಂತ ಆಸಕ್ತಿಯನ್ನು ತೆಗೆದುಕೊಂಡು, ವಿಶೇಷವಾದಂತಹ ಕಾಳಜಿಯನ್ನು ತೆಗೆದುಕೊಂಡು, ನಮ್ಮ ಎಲ್ಲ ಮುಖಂಡರುಗಳನ್ನ ಒಳಗೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಮ್ಮ ಆದಿನಾರಾಯಣರವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕೊತ್ತೂರು ಮಂಜು ಅವರು ಹೇಳಿದ್ರು, ಅಣ್ಣ ನನಗೆ 73,000 ಓಟ್ ಬಂದಿತ್ತು, ನಾನು 33,000 ಓಟಲ್ಲಿ ಗೆದ್ದೆ ಅಲ್ವಾ ಸರ್? 33,000 ಓಟಲ್ಲಿ ಗೆದ್ದೆ. ಅದಾದ್ಮೇಲೆ ನಾಗೇಶ್ ಅವ್ರಿಗೂ ಕೂಡ 74,000 ಓಟ್ ಬಂದಿತ್ತು. ಇಲ್ಲ ಸರ್, 74 ನೋಡಿದೆ ನಾನು. ನಾಗೇಶ್ ಅವ್ರಿಗೆ 74,000 ಓಟ್ ಬಂದಿತ್ತು, ಅವರು ಕೂಡ ಗೆದ್ರು. ಆದ್ರೆ ನಮ್ಮ ಆದಿನಾರಾಯಣ ಅವ್ರಿಗೆ 68,000 ಓಟ್ ಬಂದಿದೆ. ಅಂದ್ರೆ ನಮ್ಮ ಓಟ್ ಏನ್ ಕಡಿಮೆ ಆಗಿಲ್ಲ, ಒಂದ್ 3-4 ಸಾವಿರ, ಒಂದ್ 5-6 ಸಾವಿರ ಓಟ್ ಕಡಿಮೆ ಆಗಿದೆ. ಬಿಟ್ರೆ ನಮ್ಮ ಓಟು 2018ರಲ್ಲಿ ಯಾವ ರೀತಿ ಇತ್ತು, 2013ರಲ್ಲಿ ಯಾವ ರೀತಿ ಇತ್ತು, 2023ರಲ್ಲಿ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಚುನಾವಣೆ ಮಾಡ್ತಕ್ಕಂಥದ್ರಲ್ಲಿ ಎಡವಿದೀವೇನೋ, ಹಂಗಾಗಿ ಇವತ್ತು ನಾವು ಆದಿನಾರಾಯಣರವರ ಸೋಲನ್ನ ಕಾಣಬೇಕಾಯ್ತು. ಆದ್ರೆ ಸೋಲಿಗೆ ಧೃತಿಗೆಡದೆ ಸೋಲನ್ನ ಮುಂದಿನ ಗೆಲುವಿನ ಮೆಟ್ಟಿಲನ್ನಾಗಿ ಮಾಡ್ಕೊಳ್ಬೇಕು ಅಂತೇಳಿ ಏನೋ ಗೊರ್ರ.